Hi everyone, welcome to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊತಾ ಇದ್ದೀನಿ. ಫ್ರೆಂಡ್ಸ್, ಇವತ್ತು ಸಂಡೇ. ಸಂಡೇ ಅಂದರೆ ಎಲ್ರಿಗೂ ಹಾಲಿಡೇ ಇರುತ್ತೆ, ಬಟ್ ನನಗೆ ಮಾತ್ರ ಆ ಥರ ಇರಲ್ಲ. ಯಾಕೆ ಅಂತಂದರೆ ಸಂಡೇನೇ ತುಂಬ ಕೆಲಸ ಇರುತ್ತೆ. ಫ್ರೆಂಡ್ಸ್, ನಮ್ಮದೊಂದು ಶಾಪ್ ಇದೆ, ಅಂಗಡಿ ಇದೆ, ಅಂದರೆ ರೇಷನ್ ಅಂಗಡಿ. ಸೊ ಏನಪ್ಪ ಅಂದರೆ ಹಿಂದಿಯವರೆಲ್ಲ ತುಂಬ ಜನ ಸಂಡೇನೇ ಬಂದ್ಬಿಟ್ಟು ತರಕಾರಿ ಎಲ್ಲ ತೊಗೊಂಡೋಗ್ತಾರೆ. ಅದಕ್ಕೆ ನಮ್ಮ ಮನೆಯವರು ಬೆಳಗ್ಗೆನೇ ಮಾರ್ಕೆಟ್ಗೆ ಹೋಗ್ತಾರೆ ತರಕಾರಿ ತೊಗೊಂಡು ಬರೋಕ್ಕೆ ಅಂತ ಹೇಳಿಬಿಟ್ಟು. ಸೊ ಅವ್ರು ಬರೋವರೆಗೂ ನಾನು ಅಂಗಡಿ ತೆಗೆದ್ಬಿಟ್ಟು ಅಂಗಡಿ ಹತ್ರ ಇರಬೇಕು. ಅಲ್ಲಿಂದ ಬರೋಷ್ಟೊತ್ತಿಗೆ ನಮ್ಮ ಮನೆಯವರು ಏಳು ಗಂಟೆ ಏಳುವರೆ ಆಗುತ್ತೆ. ಅದುವರೆಗೂ ನಾನು ಅಂಗಡಿ ಹತ್ರ ಇರಬೇಕು. ಆಮೇಲೆ ಅವ್ರು ಬಂದಮೇಲೆ ತರಕಾರಿ ಎಲ್ಲ ಜೋಡಿಸಿಟ್ಬಿಟ್ಟು ಮತ್ತೆ ಬಂದು ಕಾಫಿ ಎಲ್ಲ ಮಾಡಿಕೊಟ್ಬಿಟ್ಟು ಮತ್ತೆ ಅಡುಗೆ ಮಾಡೋಕ್ಕೆ ಬರೋಷ್ಟೊತ್ತಿಗೆ ಎಂಟು ಗಂಟೆ ಎಂಟೂವರೆ ಆಗಿ ಹೋಗುತ್ತೆ. ಅದಕ್ಕೆ ಇವತ್ತು ಸಂಡೇ ಆದ್ದರಿಂದ ಹುಡುಗರು ಇನ್ನೂ ಎದ್ದಿಲ್ಲ, ಮಲಗಿದ್ದಾರೆ. ಸೊ ಹಾಗಾಗಿ ನಾನು ಇವತ್ತು ತರಕಾರಿ ಉಪ್ಪಿಟ್ಟು ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ನೋಡಿ ಫ್ರೆಂಡ್ಸ್, ಇದು ನಾರ್ಮಲ್ ರವೆನೇ ತೊಗೊಂಡಿದ್ದೀನಿ. ಸೊ ನಮ್ಮ ಮನೇಲಿ ತುಂಬ ಅಪರೂಪ ನಾನು ಉಪ್ಪಿಟ್ಟು ಮಾಡೋದು. ನಮ್ಮ ಮನೇಲಿ ನನ್ನ ಚಿಕ್ಕ ಬೇಬಿಗೂ ಇಷ್ಟ, ನನ್ನ ಸ್ಪೆಷಲ್ ಬೇಬಿಗೂ ಇಷ್ಟನೇ. ಆದರೆ ನನಗೆ ಟೈಮ್ ಸಿಗೋಲ್ಲ ಮಾಡೋಕ್ಕೆ. ಸಂಡೇ ಟೈಮೇ ಮಾಡಬೇಕು, ಬೇರೆ ಟೈಮು ಮಾಡೋಕ್ಕಾಗಲ್ಲ. ಯಾಕೆ ಅಂತಂದರೆ ನನ್ನ ಚಿಕ್ಕ ಬೇಬಿ ಟಿಫನ್ ತೊಗೊಂಡೋಗ್ತಾಳಲ್ವ, ಸೊ ಹಾಗಾಗಿ ಉಪ್ಪಿಟ್ಟಂದರೆ ಟಿಫನ್ಗೆಲ್ಲ ಚೆನ್ನಾಗಿರಲ್ಲ. ಮತ್ತು ನಾರ್ಮಲ್ ಡೇಸೂ ಅಷ್ಟೇ, ನಾನು ಎರಡೆರಡು ಟಿಫನ್ ಮಾಡಲ್ಲ, ಒಂದೇ ಟಿಫನ್ನೇ ಮಾಡ್ತೀನಿ. ಸೊ ನಾನು ಹೇಳಿದ್ನಲ್ವ ನನಗೆ ಸ್ಪೆಷಲ್ ಬೇಬಿ ಇದ್ದಾಳೆ ಅಂತ. ಸೊ ಅವಳು ಬೆಳಗ್ಗೆ ಏಳುವರೆಗೆಲ್ಲ ರೆಡಿ ಮಾಡಿಸ್ಬೇಕು, ಏಳುವರೆಗೆಲ್ಲ ವ್ಯಾನ್ ಬರುತ್ತೆ. ಅವಳಿಗೆ ಆರೂವರೆಯಿಂದ ಎಬ್ಬರ್ಸೋಕ್ಕೆ ಸ್ಟಾರ್ಟ್ ಮಾಡಬೇಕು. ಆರೂವರೆ ಅಷ್ಟೊತ್ತಿಗೆ ನಾನು ನಾಷ್ಟ ಎಲ್ಲ ಮಾಡಿರಬೇಕು. ಆಮೇಲೆ ನಾನು ಸ್ಪೆಷಲ್ ಬೇಬಿನ ಎಬ್ಬರಿಸ್ಬಿಟ್ಟು ಅವಳಿಗೆ ಸ್ನಾನ ಮಾಡಿಸ್ಬಿಟ್ಟು ಆಮೇಲೆ ಪೌಡ್ರು ಕ್ರೀಮ್ ಎಲ್ಲ ಹಾಕಿ ಬಟ್ಟೆ ಎಲ್ಲ ಹಾಕ್ಬಿಟ್ಟು ರೆಡಿ ಮಾಡಿಸ್ಬಿಟ್ಟು ಮತ್ತೆ ಅವಳಿಗೆ ಊಟ ಮಾಡಿಸಿ ಆಗೋಷ್ಟೊತ್ತಿಗೆ ಏಳು ಏಳುವರೆ ಆಗೋಗುತ್ತೆ. ಮತ್ತು ಏಳುವರೆಗೆ ಮತ್ತೆ ನಾನು ಚಿಕ್ಕ ಬೇಬಿನ ಎಬ್ಬರಿಸ್ಬೇಕು. ಸೊ ನಾನು ಚಿಕ್ಕ ಬೇಬಿನೇನೋ ರೆಡಿ ಮಾಡಿಸೋಂಥ ಅವಶ್ಯಕತೆ ಇಲ್ಲ, ಅವಳೇ ರೆಡಿ ಆಗ್ತಾಳೆ. ಸೊ ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದೀರಾ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಉಪ್ಪಿಟ್ಟು ರೆಡಿಯಾಗಿದೆ. ಇದರಲ್ಲಿ ಕ್ಯಾರೆಟು ಎಲ್ಲ ಹಾಕಿದ್ದೀನಿ, ತರಕಾರಿ ಎಲ್ಲ. ನಮ್ಮ ಮನೇಲಿ ನನ್ನ ಚಿಕ್ಕ ಬೇಬಿದು ಒಂದು ಸ್ವಲ್ಪ ಹಿಂಸೆ ನನಗೆ. ಯಾಕೆ ಅಂತಂದರೆ ಅವಳು ಎಲ್ಲ ತಿನ್ನಲ್ಲ, ಸೈಡ್ಗೆ ಇಡ್ತಾಳೆ. ನಾನು ಬೈದರೆ ಮಾತ್ರ ಅವಾಗ ತಿಂತಾಳೆ. ನನ್ನ ಸ್ಪೆಷಲ್ ಬೇಬಿನೂ ಪಾಪ ತಿನ್ನಲ್ಲ. ಅವಳಿಗೇನಂದರೆ ನಾನು ಚೆನ್ನಾಗಿ ಸ್ಮ್ಯಾಶ್ ಮಾಡಿಬಿಟ್ಟು ಕೊಡ್ತೀನಿ, ಅವಳೇ ತಿಂತಾಳೆ. ಸೊ ನೋಡಿ, ಇಬ್ಬರದು ಸ್ನಾನ ಆಗಿದೆ. ನನ್ನ ಚಿಕ್ಕ ಬೇಬಿಗೆ ಮೇಕಪ್ ಅಂದರೆ ತುಂಬ ಹುಚ್ಚು, ತುಂಬ ಗಲಾಟೆ ಮಾಡ್ತಾಯಿದ್ಲು ಅವಾಗೆ ನಾನು ಲೇಖನಾಗೆ ನಾನು ಅಂದರೆ ನಮ್ಮ ಅಕ್ಕಗೆ ನಾನೇ ತಲೆ ಬಾಚ್ತೀನಿ ಅಂತ. ಅವಳು ಪಾಪ ಅಳ್ತಾಯಿದ್ಲು, ಬೇಡ ಬೇಡ ಮಮ್ಮಿನೇ ಬಾಚಬೇಕು ಅಂತ ಅವಳು ಸೈಗೆ ಮಾಡ್ತಿದ್ಲು ನನ್ನ ಸ್ಪೆಷಲ್ ಬೇಬಿ. ಅಂದರೆ ಅವಳಿಗೆ ಮಾತು ಬರಲ್ವಲ್ಲ. ಸೊ ಅಂದರೆ ಡೈಲಿ ಯಾವಾಗಲೂ ನಾನೇ ರೆಡಿ ಮಾಡಿಸ್ತೀನಿ ಅವಳಿಗೆ. ಅಂದರೆ ಇವತ್ತು ಸ್ಕೂಲ್ ಇಲ್ವಲ್ಲ, ಹಾಗಾಗಿ ಅವಳು ನನ್ನ ಚಿಕ್ಕ ಬೇಬಿ, ಮಮ್ಮಿ ನಾನೇ ಜಡೆ ಹಾಕ್ತೀನಿ ಮಮ್ಮಿ ಅಂತಂದ್ಲು. ಸರಿ ಆಯಿತು ಅಂದ್ಬಿಟ್ಟು ನಾನು ಸುಮ್ಮನಾದೆ. ಅವಳು ನೋಡಿ ಕೆಳಗಡೆ ಕೂತಿದ್ದಾಳಲ್ವ, ಅವಳು ನನ್ನ ಸ್ಪೆಷಲ್ ಬೇಬಿ, ಅವಳಿಗೆ ಮಾತು ಬರಲ್ಲ. ಮೇಲೆ ಕೂತಿರೋಳು ನನ್ನ ಚಿಕ್ಕ ಬೇಬಿ, ಅವಳಂತೂ ತುಂಬ ಮಾತಾಡ್ತಾಳೆ. ಸೊ ಇವಾಗ ನಾಷ್ಟ ರೆಡಿಯಾಗಿದೆ. ಇಬ್ರಿಗೂ ಊಟ ತಿನ್ನಿಸ್ಬಿಟ್ಟು ಮತ್ತು ನಾನು ಅಂಗಡಿ ಹತ್ರ ಹೋಗ್ಬಿಟ್ಟು ನನ್ನ ಹಸ್ಬೆಂಡ್ನ ನಾಷ್ಟಕ್ಕೆ ಕಳಿಸ್ಬೇಕು. ಆಮೇಲೆ ಅವ್ರು ನಾಷ್ಟ ಮಾಡ್ಕೊಂಡು ಬಂದಮೇಲೆ ನಾನು ನಾಷ್ಟ ಮಾಡಿಕೊಂಡು ಮನೆಗಿರೋ ಕೆಲಸ ಮಾಡ್ಕೋಬೇಕು. ಸೊ ಇವತ್ತಂತೂ ವೆದರ್ ಸಿಕ್ಕಾಪಟ್ಟೆ ಚಳಿ ಇದೆ, ಆಚೆ ಎಲ್ಲನೂ ಮಳೆ ಬೇರೆ ಬೀಳ್ತಾ ಇದೆ. ಸೊ ನನ್ನ ಸ್ಪೆಷಲ್ ಬೇಬಿಗೆ ಚಳಿ ಅಂದರೆ ಆಗಲ್ಲ, ಅದಕ್ಕೆ ಎಲ್ಲ ರೆಡಿ ಮಾಡಿಸ್ಬಿಟ್ಟು ಫುಲ್ಲು ಸ್ವೆಟ್ರು ಸಾಕ್ಸು ಎಲ್ಲ ಹಾಕಬೇಕು. ನಮ್ಮ ಮನೇಲಿ ಕೆಳಗಡೆ ಫ್ಲೋರೂ ಅಷ್ಟೇ ತುಂಬ ಅಂದರೆ ತುಂಬ ಚಳಿ ಇರುತ್ತೆ, ಹೆಜ್ಜೆ ಇಡೋಕ್ಕಾಗಲ್ಲ, ಆ ಥರ ಇರುತ್ತೆ. ಸೊ ಅವಳಿಗೆ ಚಳಿ ಅಂದ್ರೇ ಆಗಲ್ಲ. ಸೊ ನೋಡಿ ಫ್ರೆಂಡ್ಸ್, ನನ್ನ ಚಿಕ್ಕ ಬೇಬಿಗೆ ಎಷ್ಟೊಂದು ಕ್ಯೂರಿಯಾಸಿಟಿ ನೋಡಿ ಅವಳಿಗೆ ಜಡೆ ಹಾಕೋಕ್ಕೆ ಪಾಪ. ನನ್ನ ಸ್ಪೆಷಲ್ ಬೇಬಿಗಂತೂ ಸಾಕು ಸಾಕು ಮಾಡಿಬಿಟ್ಟಿದ್ದಾಳೆ ನಮ್ಮ ಚಿಕ್ಕ ಬೇಬಿ. ಅದಕ್ಕೆ ಅವಳು ಆವಾಗಲೇ ಅವಳು ತಲೆ ಬಸ್ತೀನಿ ಬಾ ಅಂತಂದರೆ ಅದಕ್ಕೆ ಅವಳು ಆವಾಗಲೇ ಹಠ ಮಾಡಿದ್ದೆ, ಇವಳಿಗೆ ಕೆಲಸ ಕೊಡ್ತಾಳೆ ಅಂತ. ನೋಡಿ ಪಾಪ ಏನು ಕಾಟ ಕೊಡ್ತಾ ಇದ್ದಾಳೆ ಅವಳಿಗೆ. ಬೇಡಮ್ಮ ಅಂದರೂ ಹೇಳೋದು ಮಾತು ಕೇಳಲ್ಲ. ಇನ್ನೇನಾದರೂ ಅಂದರೆ ಕೋಪ ಮಾಡ್ಕೊಂಡು ಕುತ್ಕೊತಾಳೆ, ಇಲ್ಲಾಂದರೆ ಹತ್ಕೊತಾಳೆ. ಎಲ್ಲನೂ ಹೋಗ್ಲಿ ಬಿಡಿ, ಇವತ್ತೊಂದು ದಿವಸ ತಾನೇ ಅಂತ ನಾನು ಸುಮ್ಮನಾದೆ. ಇನ್ನು ನಾಷ್ಟಕ್ಕೆಲ್ಲ ಕೊಟ್ಬಿಟ್ಟು ನಮ್ಮ ಮನೆಯವ್ರನ್ನೂ ನಾಷ್ಟ ಕಳಿಸ್ಬಿಟ್ಟು ನಾನು ನಾಷ್ಟ ಮಾಡಿಬಿಟ್ಟು ಆಮೇಲೆ ಮಧ್ಯಾಹ್ನ ನಾನ್ ವೆಜ್ ತೊಗೊಂಡು ಬಂದಿದ್ದರು ಫ್ರೆಂಡ್ಸ್. ಅಂದರೆ ಬಾಯ್ಲರ್ ಕೋಳಿ ಅಂತಾರಲ್ವ, ದೊಡ್ಡದು ಬಾಯ್ಲರ್ ಕೋಳಿ ಅಂತಾರಲ್ವ, ಸೊ ಅದು ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ನಮ್ಮ ಮನೇಲಿ ಈ ಥರ ಏನಾದರೂ ನಾನ್ ವೆಜ್ ಮಾಡಿದಾಗ ನನ್ನ ಸ್ಪೆಷಲ್ ಬೇಬಿ ತಿನ್ನಲ್ಲ ಫ್ರೆಂಡ್ಸ್. ಅಂದರೆ ಅವಳಿಗೆ ನಾನೇ ಚೆನ್ನಾಗಿ ಅದು ಸ್ಮ್ಯಾಶ್ ಮಾಡಿ ರೈಸಲ್ಲಿ ಮಿಕ್ಸ್ ಮಾಡಿಬಿಟ್ಟು ತಿನ್ನಿಸ್ಬೇಕು. ಅವಳೆಲ್ಲ ಏನು ಅಷ್ಟೊಂದು ಇಷ್ಟಪಡಲ್ಲ. ಅವಳಿಗೆ ಬರೀ ತಿಳಿ ಸಾಂಬಾರಿದ್ದರೆ ಸಾಕು, ಅದರಲ್ಲೇ ರೈಸು ತಿಂತಾಳೆ. ಇನ್ನು ಚಪಾತಿ ಎಲ್ಲ ಏನೂ ತಿನ್ನಲ್ಲ, ಒಂದು ಫ್ರೂಟ್ಸ್ ಎಲ್ಲ ಏನೂ ತಿನ್ನೋದೇ ಇಲ್ಲ ಅವಳು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆಯೇ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆಯೇ ಹೇಗಿತ್ತು ಅಂತ ಕಮೆಂಟ್ ಮಾಡಿ friends. Bye friends, take care friends.